ಮಾತೆ, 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 ನೀನು ನಿನ್ನ ನಿರ್ಧಾರವನ್ನು ಬದಲಾಯಿಸಬೇಕು. ಅವರ ನಿರ್ಧಾರವನ್ನು ಬದಲಾಯಿಸಬೇಕು. ನೀನು ಎಲ್ಲರನ್ನು ಬಿಟ್ಟು ಹೋಗಬೇಡ. ಹಾ,
ಇವರಿಗೆ ತಲೆ ಕೆಟ್ಟಿದೆ.
ನೀನು ಹೋಗಬೇಡ ಮಾತೆ, ನೀನು ಹೋಗಬೇಡ.
ಪಂಡಿತ ರಾಮಕೃಷ್ಣರೇ,
ನೀನು ನಿರ್ಣಯವನ್ನು ಬದಲಾಯಿಸಬೇಕು. ನಿರ್ಣಯ
ಮಹಾಮಂತ್ರಿಗಳೇ, ಇದೇನಾಗುತ್ತಿದೆ?
ಮಹಾರಾಜರೇ, ನನಗಂತೂ ಏನೂ ತಿಳಿಯುತ್ತಿಲ್ಲ. ಪಂಡಿತ ರಾಮಕೃಷ್ಣರಿಗೆ ಏನಾಗಿದೆ ಎಂದು.
ನಾವು ಹೇಳುತ್ತೇವೆ ಮಹಾರಾಜರೇ. ಸೈನಿಕರೇ, ಹಿಡಿದುಕೊಳ್ಳಿ ಪಂಡಿತ ರಾಮಕೃಷ್ಣನನ್ನು.
ನೀನು ಹೋಗಬೇಡ, ನೀನು ಹೋಗಬೇಡ. ಬಿಡಿ, ಬಿಡಿ ನನ್ನನ್ನು, ಬಿಡಿ ನನ್ನನ್ನು. ನಿಮಗೆಲ್ಲ ತಿಳಿದಿಲ್ಲ, ಮಾತೆ ಹೋಗುತ್ತಿರುವಳು. ನಿಮಗೆ ತಿಳಿದಿಲ್ಲವೇ, ಮಾತೆ ಹೋಗುತ್ತಿರುವಳು. ನಾನು ಮಾತೆಯನ್ನು ತಡೆಯಬೇಕು.
ಪಂಡಿತ ರಾಮಕೃಷ್ಣರೇ, ನಿಮಗಿದೇನಾಗಿದೆ? ಗುರುಗಳೇ, ನೀವಾದರೂ ಹೇಳಬಲ್ಲಿರೆ?
ಮಹಾರಾಜರೇ, ನಾನು ನಿಮಗೆ ಅರ್ಥ ಮಾಡಿಸುತ್ತೇನೆ.
ಮಾತೆ ನೀನು ಹೋಗಬೇಡ, ಮಾತೆ ನೀನು ಹೋಗಬೇಡ, ನನ್ನನ್ನು ಬಿಡು. ಮಾತೆ ಹೋಗುತ್ತಿರುವಳು, ನಾನು ಅವಳನ್ನು ತಡೆಯಬೇಕು. ನಿನಗೆ ಅರ್ಥವಾಗುತ್ತಿಲ್ಲ, ನಾನು ಹೋಗಬೇಕು, ನನ್ನನ್ನು ಬಿಡಿ.
ನಿಮ್ಮ ಈ ನಾಟಕವನ್ನು ನಿಲ್ಲಿಸಿ ಪಂಡಿತ ರಾಮಕೃಷ್ಣ. ನೀವು ಚರ್ಚೆಯಲ್ಲಿರಬೇಕೆಂದು ನಿಮಗೆ ಆಸೆ ಇದೆ, ಆದರೆ ನೀವು ಚರ್ಚೆಯಲ್ಲಿರಬೇಕೆಂದು ಈ ರೀತಿಯೆಲ್ಲ ವರ್ತಿಸಬಾರದು ಪಂಡಿತ ರಾಮಕೃಷ್ಣ.
ಪ್ರಣಾಮಗಳು ಮಹಾರಾಜರೇ. ಪಂಡಿತ ರಾಮಕೃಷ್ಣರು ಹೀಗೇಕೆ ಮಾಡುತ್ತಿರುವರೆಂದು ನನಗೆ ತಿಳಿಯುತ್ತಿಲ್ಲ ಮಹಾರಾಜರೇ.
ಕೊತ್ವಾಲರೇ, ಸರಿಯಾಗಿ ಹೇಳಿ, ಏನಾಗಿದೆ?
ಮಹಾರಾಜರೇ, ಪಂಡಿತ ರಾಮಕೃಷ್ಣರು ಸ್ವಲ್ಪ ಸಮಯದ ಹಿಂದೆ ದೇವಸ್ಥಾನದಲ್ಲಿ ಪೂಜಾರಿಯನ್ನು ಹೊರಹಾಕಿ ಸ್ವತಃ ಅವರೇ ಪೂಜೆ ಮಾಡುತ್ತಿದ್ದರು. ಬೇಡ ಎಂದೊಡನೆ ಹಠ ಮಾಡಿ ಅಲ್ಲೇ ಕುಳಿತು ಬಿಟ್ಟರು. ಮಾತೆ ಮಾತೆ ಎಂದು ಕೂಗತೊಡಗಿದರು. ಮಾತೆಯು ದರ್ಶನ ಕೊಡದಿದ್ದಾಗ ಮಹಾರಾಜರೇ, ಇವರು ಮಾತೆಯ ಕೈಯಲ್ಲಿದ್ದ ಖಡ್ಗವನ್ನು ಕಸಿದು ತನ್ನ ಶಿರಚ್ಛೇದ ಮಾಡಿ ಮಾತೆಗೆ ಅರ್ಪಿಸಲು ಹೊರಟರು ಮಹಾರಾಜರೇ.
ಓ,
ಆಗ ಮಹಾರಾಜರೇ, ಸರಿಯಾದ ಸಮಯಕ್ಕೆ ನಾನಲ್ಲಿ ತಲುಪಿ ಇದ್ದ ಬುದ್ಧಿಯನ್ನೆಲ್ಲ ಉಪಯೋಗಿಸಿ ಅವರ ಕೈಯಲ್ಲಿದ್ದ ಖಡ್ಗವನ್ನು ಕಸಿದುಕೊಂಡೆವು ಮಹಾರಾಜರೇ.
ಅದಕ್ಕಿಂತಲೂ ದೊಡ್ಡ ನಾಟಕ ಮಾಡಿದ್ದರು. ನಮ್ಮ ಮಹಾರಾಣಿಯವರ ಮೇಲೆ ಮಹಾರಾಜರನ್ನು ತೊರೆದು ಹೋಗುತ್ತಾರೆ ಎಂದು ಆರೋಪಿಸಿದ್ದರು. ಇದೆಂತಹ ನಾಟಕ ಪಂಡಿತ ರಾಮಕೃಷ್ಣ?
ಅದು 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 ಗುರುಗಳೇ,
ಇನ್ನೆಷ್ಟು ಕೀಳು ಮಟ್ಟದಲ್ಲಿ ನಡೆದುಕೊಳ್ಳಬೇಕು ನೀವು? ಇದೆಲ್ಲವನ್ನು ಚರ್ಚೆಯಲ್ಲಿ ಭಾಗವಹಿಸಲು ಮಾಡುತ್ತಿರುವರಲ್ಲವೇ? ಹೇಳಿ, ಇದಕ್ಕೇನಾದರೂ ನಿಮ್ಮ ಬಳಿ ಉತ್ತರವಿದೆಯೇ ಪಂಡಿತ ರಾಮಕೃಷ್ಣ?
ಮಾತೆ ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದಾಳೆಂದು ಹೇಗೆ ಹೇಳಲಿ? ಒಂದು ವೇಳೆ ಹೇಳಿದರೆ ಎಲ್ಲರೂ ನೊಂದುಕೊಳ್ಳುವರು. ಮಹಾರಾಜರಂತೂ ಕುಸಿದು ಹೋಗುವರು. ಶತ್ರುಗಳಿಗೆ ಈ ವಿಚಾರ ತಿಳಿದರೆ ನಮ್ಮ ಮೇಲೆ ಆಕ್ರಮಿಸುತ್ತಾರೆ.
ಪಂಡಿತ ರಾಮಕೃಷ್ಣರೇ, ಏಕೆ ಸುಮ್ಮನಾದಿರಿ? ಏನಾಯಿತು ಎಂದು ಹೇಳಿ.
ಬೇರೆಯವರು ಏನೆಂದುಕೊಳ್ಳುತ್ತಾರೆಂದು ನೀನು ಮೌನವಾಗಿದ್ದರೆ ನಿನ್ನ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ. ನೀನು ಹೇಳಿದರೆ ತಾನೇ ಮಹಾರಾಜರು ನಿನಗೆ ಸಹಾಯ ಮಾಡಲು ಸಾಧ್ಯ. ನೀನು ಈ ಕೂಡಲೇ ಹೇಳು ರಾಮ.
ಹೇಳಿ ಈಗ.
ಮಹಾರಾಜರೇ, ಮಹಾರಾಜರೇ, ನೀವು ಮಾತ್ರ ತಡೆಯಲು ಸಾಧ್ಯ.
ಏನಾಯಿತು?
ಅವಳು ಹೋದರೆ ನಾವೆಲ್ಲರೂ ನಾಶವಾಗುವೆವು. ವಿಜಯನಗರಕ್ಕೆ ಕೆಟ್ಟ ಸಮಯ ಪ್ರಾರಂಭವಾಗುವುದು. ಅವಳು ಹೋಗುತ್ತಿದ್ದಾಳೆ.
ಯಾರು?
ಮಾತೆ, ಮಾತೆ ಹೋಗುತ್ತಿದ್ದಾಳೆ ಮಹಾರಾಜರೇ.
ಮಾತೆ ಹೊರಟು ಹೋಗುವರೆ?
ಹೌದು, ನನ್ನ ಮಾತನ್ನು ನಂಬಿ. ಮಾತೆ, ಕಾಳಿ ಮಾತೆ ಹೋಗುತ್ತಿದ್ದಾಳೆ.
ಆದರೆ ಪಂಡಿತರೇ,
ಅಂದರೆ ಮಹಾಕಾಳಿಯವರು ನಿಮ್ಮ ಬಳಿಗೆ ಬಂದು, ನನ್ನ ಪ್ರೀತಿಯ ಪಂಡಿತ ರಾಮಕೃಷ್ಣ, ನಾನು ಇಲ್ಲಿಂದ ಹೊರಡುತ್ತಿರುವೆನು ಎಂದರೆ
ಹೌದು ಹೌದು ಗುರುಗಳೇ, ಹಾಗೆಯೇ ಆಗಿದ್ದು. ಮಹಾರಾಜರೇ, ಗುರುಗಳು ಹೇಳಿದಂತೆಯೇ ಆಗಿದ್ದು ಮಹಾರಾಜರೇ.
ಪಂಡಿತ ರಾಮಕೃಷ್ಣರೇ,
ನಿಮಗೆ ತಲೆ ಕೆಟ್ಟಿದೆ ಹಾಗೂ ತಲೆ ಕೆಟ್ಟವರಿಗೆ ಆಸ್ಥಾನದಲ್ಲಿ ಜಾಗವಿಲ್ಲ.
ಇಲ್ಲ ಇಲ್ಲ ಮಹಾರಾಜರೇ, ಮಹಾರಾಜರೇ ನನ್ನ ಮಾತು ಕೇಳಿ, ಮಹಾರಾಜರೇ ನನ್ನ ಮಾತು ಕೇಳಿ, ಮಹಾರಾಜರೇ ನನ್ನ ಮಾತನ್ನು ಕೇಳಿ.
ಪ್ರಸ್ಥಾನ ಮಾಡು, ಇಲ್ಲಿಂದ ಹೊರಡು, ಹೊರಡು ಪಂಡಿತ ರಾಮಕೃಷ್ಣ, ಹೊರಡು ಇಲ್ಲಿಂದ.
ಬಿಡಿ ಗುರುಗಳೇ,
ಗುರುಗಳೇ,
ಸಾಯಿಸಿದ ನನ್ನನ್ನು
ನನ್ನಿಂದ ದೂರವಿರಿ. ನಾನು ನಿಮ್ಮೊಟ್ಟಿಗೆ ಮಾತನಾಡುತ್ತಿಲ್ಲ. ನನಗೆ ನನ್ನ ಮಹಾರಾಜರೊಟ್ಟಿಗೆ ಮಾತನಾಡಲು ಬಿಡಿ.
ಪಂಡಿತ ರಾಮಕೃಷ್ಣ, ನನ್ನನ್ನು ಸಾಯಿಸಲು ಬಯಸುತ್ತೀಯೇನೋ?
ಇಲ್ಲ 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 ಮಹಾರಾಜರೇ,
ಒಳ್ಳೆಯದು, ನೀವು ನನ್ನನ್ನು ಸಾಯಿಸಿರಿ, ನೀವು ನನ್ನನ್ನು ಸಾಯಿಸಿರಿ.
ಇಲ್ಲ ಇಲ್ಲ ಮಹಾರಾಜರೇ,
ಆದರೆ ನಾನು ವಿಜಯನಗರದ ಆಸ್ಥಾನದ ಮಹಾರಾಜರ ಅವಮಾನವಾಗುವುದನ್ನು ನೋಡಲಾಗುವುದಿಲ್ಲ.
ಮಹಾರಾಜ,
ಹೊರಡಿ ಪಂಡಿತ ರಾಮಕೃಷ್ಣ, ಎಳೆದುಕೊಂಡು ಹೋಗಿ, ಸೈನಿಕರೇ ಕರೆದುಕೊಂಡು ಹೋಗಿ, ಎಳೆದುಕೊಂಡು ಹೋಗಿ.
ಇಲ್ಲ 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 ಮಹಾರಾಜರೇ, ಗುರುಗಳಿಗೆ ಅವಮಾನ ಮಾಡುತ್ತಿಲ್ಲ. ನನ್ನ ಮಾತನ್ನು ಗುರುಗಳು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ರಾಜ್ಯಕ್ಕೆ ದರಿದ್ರ ಆವರಿಸುವುದು ಎಲ್ಲರೂ.
ಸಾಕೆನ್ನು
ಮಹಾರಾಜರೇ,
ಸಾಕು ಪಂಡಿತ ರಾಮಕೃಷ್ಣರೇ, ಇನ್ನೊಂದು ಮಾತನ್ನು ಆಡದಿರಿ ಪಂಡಿತ ರಾಮಕೃಷ್ಣರೇ. ವಿಜಯನಗರದ ಒಳಿತಿಗಾಗಿ ನೀವಿಷ್ಟು ಕಾರ್ಯಗಳನ್ನು ಮಾಡದಿದ್ದರೆ, ನಿಮ್ಮ ಪ್ರತಿ ನಮಗೆ ಇಷ್ಟು ಗೌರವವಿಲ್ಲದಿದ್ದರೆ ಇಷ್ಟು ಹೊತ್ತಿಗೆ ನಿಮ್ಮ ಶಿರಚ್ಛೇದವಾಗಿರುತ್ತಿತ್ತು. ನೀವು ಅದೃಷ್ಟವಂತರು. ಇಂದು ಆಯುಧ ಪೂಜೆಯ ದಿನ. ಇಂದು ನಾವು ಆಯುಧವನ್ನು ಎತ್ತುವುದಿಲ್ಲ. ಇಲ್ಲದಿದ್ದರೆ ನಮಗೆ ಅವಮಾನ ಮಾಡಿ ನೀವು ಜೀವಂತವಾಗಿರಲು ಸಾಧ್ಯವಾಗುತ್ತಿರಲಿಲ್ಲ. ಗುರುಗಳು ಸತ್ಯ ಹೇಳುತ್ತಿದ್ದಾರೆ. ನಿಮಗೆ ತಲೆ ಕೆಟ್ಟಿದೆ.
ಆದರೆ ಈ ಬಾರಿಯಂತೂ ನೀವು ಎಲ್ಲ ಮಿತಿಗಳನ್ನು ಮೀರಿದ್ದೀರಿ ರಾಮಕೃಷ್ಣರೇ. ಇವರನ್ನು ಕರೆದುಕೊಂಡು ಹೋಗಿ ಅರಮನೆಯ ಹೊರಗೆ ಬಿಡಿ.
ಮಹಾರಾಜರೇ, ಇವನಿಗೆ ತಲೆ ಕೆಟ್ಟು ಹೋಗಿದೆ. ಯಾರ ಮೇಲಾದರೂ ಆಕ್ರಮಣ ಮಾಡಬಹುದು. ಇವನನ್ನು ಕಾರಾಗೃಹದಲ್ಲಿ ಬಂಧಿಸಿಡಬೇಕು.
ಅದರ ಅಗತ್ಯವಿಲ್ಲ ಗುರುಗಳೇ. ಸೈನಿಕರೇ, ಇವರನ್ನು ಅರಮನೆಯಿಂದ ಹೊರಹಾಕಿ ಕರೆದೊಯ್ಯಿರಿ.
ಇಲ್ಲ ಮಹಾರಾಜರೇ, ಇಲ್ಲ ಮಹಾರಾಜರೇ, ನೀವು ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಮಹಾರಾಜರೇ. ಮಾತೆ ಹೋಗುತ್ತಾಳೆ, ಅವಳು ಹೋದರೆ ರಾಜ್ಯಕ್ಕೆ ದರಿದ್ರ ಆವರಿಸುವುದು ಮಹಾರಾಜರೇ. ಮಹಾರಾಜರೇ, ನನ್ನ ಮಾತನ್ನು ಕೇಳಿ, ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ. ಮಹಾರಾಜರೇ, ನನ್ನ ಮಾತನ್ನು ಕೇಳಿ.
ಒಳ್ಳೆಯದೇ ಆಯಿತು, ಪಂಡಿತ ರಾಮಕೃಷ್ಣನಿಗೆ ಸರಿಯಾದ ಪಾಠ ಕಲಿಸಿದೆ.
ನೋಡು ಗುಂಡಪ್ಪ, ಸ್ವಲ್ಪ ಏನಾದ್ರೂ ತಿನ್ನು. ಅವ್ರಿಗಾಗಿ ಎಷ್ಟೊತ್ತು ಕಾಯ್ತಾ ಇರ್ತೀಯಾ? ಅವ್ರಿಗೇನಾದ್ರೂ ನಮ್ ಚಿಂತೆ ಇದೆಯಾ? ನಮ್ಗೆ ಯಾರಿಗೂ ಹೇಳ್ದೆ ಬೆಳಗ್ಗೆನೆ ಹೊರಟು ಹೋಗಿದ್ದಾರೆ. ಮಧ್ಯಾಹ್ನನೂ ಆಗ್ತಾ ಇದೆ, ಎಲ್ಲಿದ್ದಾರೆ ಅಂತ ಗೊತ್ತೇ ಆಗ್ಲಿಲ್ಲ. ಇನ್ನು ಯಾವಾಗ ಬರ್ತಾರೋ? ಏನಾಯ್ತು? ಹಾ, ನಿಮ್ಗೇನಾಯ್ತು? ಹಾ, ಇದೇನ್ ಸ್ಥಿತಿ ನಿಮ್ದು?
ಲಾಮಾ, ಇದೇನು ನಿನ್ನ ಸ್ಥಿತಿ?
ಏನಾಯ್ತು ಹೇಳ್ತಿರೋ ಇಲ್ವೋ?
ಲಾಮಾ, ಇದೇನು ನಿನ್ನ ಸ್ಥಿತಿ?
ಅಮ್ಮ, ಇವ್ರು ಯಾಕೆ ಅಳ್ತಾ ಇದ್ದಾರೆ ಅಂತ ನನಗೆ ಗೊತ್ತು. ಇವರು ಒಂದ್ ಕನಸು ಕಂಡಿದ್ರು, ಅದ್ರಿಂದಾನೇ ಇಷ್ಟೊಂದು ವಿಚಲಿತರಾಗಿದ್ದಾರೆ. ಎಂಥ ಕನಸು? ಅದು
ಬೇಡ ಶಾರದಾ, ಯಾರಿಗೂ ಏನು ಹೇಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಯಾರಿಗೂ ಅರ್ಥವಾಗುವುದಿಲ್ಲ, ಯಾರೂ ನಂಬುವುದೂ ಇಲ್ಲ. ಮಹಾರಾಜರು ನಂಬಲಿಲ್ಲ, ಮಹಾರಾಣಿಯು ನಂಬಲಿಲ್ಲ, ಇಡೀ ಸಭೆಯೇ ನಂಬಲಿಲ್ಲ, ನೀನು ನಂಬುವುದಿಲ್ಲ. ಈಗ ಏನು ನಡೆಯಬೇಕೆಂದಿದೆಯೋ ಅದೇ ನಡೆಯಲಿ.
ಈಗ ಏನು ನಡೆಯಬೇಕೆಂದಿದೆಯೋ ಅದೇ ನಡೆಯಲಿ.
ನಾನು ನಿನ್ನಮ್ಮ, ನನಗೆ ಹೇಳು, ನಾನ್ ನಂಬ್ತೀನಿ. ಅದೇನು ಅಂತ ಹೇಳು.
ಅಮ್ಮ, ನೀನು ನಂಬಿದರೂ ಏನಾಗುವುದು? ಈಗ ಏನು ಮಾಡಲು ಸಾಧ್ಯವಿಲ್ಲ. ಈಗ ಏನು ಮಾಡಲು ಸಾಧ್ಯವಿಲ್ಲ ಅಮ್ಮ.
ಹೇಳ್ತೀಯಾ ಅಥವಾ ಕೋಲ್ ತಗೊಳ್ಳ? ನೋಡು ರಾಮ, ನೀನ್ ಹೀಗೆ ಅಳ್ತಾ ಇದ್ರೆ ನೋಡ್ಕೊಂಡು ನಾನು ಸುಮ್ಮನೆ ಇರಕ್ಕಾಗತ್ತಾ? ಏನಾಯ್ತು ಹೇಳು, ಎದ್ದೇಳು.
ಅಮ್ಮ,
ಈಗ ಹೇಳು.
ಮಾತೆ ಕನಸಿನಲ್ಲಿ ಬಂದಿದ್ದಳು.
ವಿಜಯನಗರದಲ್ಲಿ ಇನ್ನು ನಾನಿರುವ ಸಮಯ ಮುಕ್ತಾಯವಾಗಿದೆ. ನಾಳೆ ಸೂರ್ಯಾಸ್ತದ ಸಮಯ ಸೂರ್ಯನ ಕೊನೆಯ ಕಿರಣ ಮಂದಿರದ ಮೇಲೆ ಬಿದ್ದಾಗ ನಾನಿಲ್ಲಿಂದ ಹೊರಡುವೆ.
ಗುರುಗಳು ಸತ್ಯ ಹೇಳುತ್ತಿದ್ದಾರೆ. ನಿಮಗೆ ತಲೆ ಕೆಟ್ಟಿದೆ. ಇವರನ್ನು ಕರೆದುಕೊಂಡು ಹೋಗಿ ಅರಮನೆಯ ಹೊರಗೆ ಬಿಡಿ.
ಮಾತೆ ಹೋಗುತ್ತಿರುವಳು ಅಮ್ಮ, ಮಾತೆ ಹೋಗುತ್ತಿರುವಳು ಅಮ್ಮ. ನಾನು ಅವಳನ್ನು ತಡೆಯಲಾಗುತ್ತಿಲ್ಲ ಅಮ್ಮ. ಮಾತೆ ಹೋಗುತ್ತಿರುವಳು ಅಮ್ಮ.
ನಿಜವಾಗ್ಲೂ ನೀನ್ ನನ್ ಮಗನೇನಾ? ಇಷ್ಟಕ್ಕೆ ಸೋಲನ್ ಒಪ್ಕೊಂಡ್ಬಿಟ್ಯಾ? ಅವಮಾನ ಆಗ್ತಾ ಇದೆ ನಂಗೆ. ಇಷ್ಟ್ ಚಿಕ್ಕ ವಿಷಯಕ್ಕೆ ನೀನು ಸೋಲನ್ ಒಪ್ಕೊಂಡ್ಬಿಟ್ಟಿಯಲ್ಲ, ಹೀಗೆ ನಾನು ನಿನ್ ಬೆಳ್ಸಿದ್ದು? ನಾನೇನಾ ನಿನ್ನನ್ ಬೆಳ್ಸಿದ್ದು ಅಂತ ನಂಗೆ ಅನುಮಾನ ಆಗ್ತಾ ಇದೆ. ಈ ಕ್ಷಣದಿಂದ ನೀನು ನಿನ್ ಮುಖಾನ ನನಗೆ ತೋರ್ಸ್ಬೇಡ.
ಹಾಗೆ ಹೇಳಬೇಡ ಅಮ್ಮ, ಹಾಗೆ ಹೇಳಬೇಡ. ನೀನು ಹಾಗೆ ಹೇಳಬೇಡ ಅಮ್ಮ, ನೀನು ಹೇಳಬೇಡ.
ಅದೇ ನಿಜ ಆಗಿದ್ರೆ ಮೊದ್ಲು ನೀನು ನನ್ ಮಗ ಅಂತ ಎಲ್ರಿಗೂ ತೋರ್ಸು. ನನ್ನ ಪಾಲನೆಯ ಮರ್ಯಾದೆ ಉಳ್ಸು ನೀನು. ಹೋಗು, ಹೋಗಿ ಮೊದ್ಲು ಮಾತೆನ ನಿಲ್ಲಿಸು, ಹೋಗು.
ನಾನು ಹೇಗೆ ತಡೆಯಲಿ ಅಮ್ಮ? ನಾನು ಹೇಗೆ ತಡೆಯಲಿ?
ನೀನು ಪಂಡಿತ ರಾಮಕೃಷ್ಣ, ನಿನ್ನಿಂದ ಮಾತ್ರ ಮಾತೆನ ತಡೆಯಕ್ ಸಾಧ್ಯ. ಸಾಮ ದಾಮ ದಂಡ ಭೇದ ಸಂಚಾದ್ರೂ ಮಾಡು, ಏನಾದ್ರೂ ಮಾಡು, ಆದ್ರೆ ಮಾತೆನ ನೀನು ಖಂಡಿತ ತಡಿಬೇಕು.
ಮಾತೆಯೊಟ್ಟಿಗೆ ಸಂಚು ಮಾಡಲೆ?
ಹೌದು, ಮಾತೆಯೊಂದಿಗೆ ಸಂಚು ಮಾಡು. ಇದು ವಿಜಯನಗರದ ಒಳಿತಿಗಾಗಲ್ಲವೇ? ಮಾತೆಯನ್ನು ತಡೆಯಲು ಪುತ್ರ ಮಾಡುವ ಸಂಚನ್ನು ಸಂಚು ಎಂದೆನ್ನುವುದಿಲ್ಲ. ಹೇಗೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗಾಂಡೀವ ತೆಗೆದುಕೊಳ್ಳಲು ಆದೇಶ ನೀಡಿದ್ದರು, ಹಾಗೆಯೇ ನಾನು ನಿನ್ನ ತಾಯಿ ನಿನಗೆ ಮಾತೆಯನ್ನು ತಡೆಯಲು ಆದೇಶ ನೀಡ್ತಾ ಇದ್ದೀನಿ.
ಮಾತೆಯನ್ನು ತಡೆಯುವ ಉಪಾಯ ಸಿಕ್ಕಿತು. ಹೋಗುವ ಮುನ್ನ ಅವರಿಗೆ ಭೋಜನ ನೀಡಬೇಕು.
ಅಮ್ಮ, ಈಗ ಇವ್ರೇನ್ ಮಾಡ್ತಾರೆ? ಅವನು ಪಂಡಿತ ರಾಮಕೃಷ್ಣ, ನನ್ನ ಮಗ. ಅವನು ಮಾತೇನ ತಡ್ದೇ ತಡೀತಾನೆ. ಅವನೆಂದೂ ಸೋಲನ್ನು ಒಪ್ಕೊಳ್ಳೋದಿಲ್ಲ.
ನನಗೆ ತಿಳಿಯಿತು ಮಾತೆ, ನಿನ್ನನ್ನು ಹೇಗೆ ತಡೆಯಬೇಕೆಂದು ನನಗೆ ತಿಳಿಯಿತು. ನಿನ್ನನ್ನು ವಿಜಯನಗರದಿಂದ ಹೊರ ಹೋಗಲು ಬಿಡುವುದಿಲ್ಲ.
ಪ್ರಣಾಮಗಳು ಪಂಡಿತ ರಾಮಕೃಷ್ಣರೇ.
ನಾನು ನಿನ್ನನ್ನು ತಡೆಯುವೆ.
ಮನಿ ನೋಡಿದ್ಯಾ? ಇವ್ರು ನಮ್ಮನ್ ನೋಡಿದ್ರು ನೋಡ್ದಿರೋ ಹಾಗೆ ಹೋಗ್ತಿದ್ದಾರೆ.
ವಿಜಯನಗರದಿಂದ ನಿನ್ನನ್ನು ಹೋಗಲು ಬಿಡುವುದಿಲ್ಲ. ನಾನು ನಿನ್ನನ್ನು ತಡೆಯುವೆ.
ಹಾ, ಇವರು ತಟ್ಟೆಯನ್ನು ಹಿಡಿದುಕೊಂಡು ಎಲ್ಲಿಗೆ ಹೋಗುತ್ತಿರುವರು? ಮಹಾರಾಜರು ಇವರನ್ನು ಸಭೆಯಿಂದ ಹೊರಹಾಕಿದ್ದಿರಲ್ಲ, ಇವರು ಮನೆಯಲ್ಲಿದ್ದು ದುಃಖಿಸಬೇಕಿತ್ತು.
ಅಯ್ಯೋ, ದುಃಖದ ಬಗ್ಗೆ ಏನ್ ಹೇಳ್ತೀಯಾ? ತಟ್ಟೆ ಹಿಡ್ಕೊಂಡು ಊರೆಲ್ಲ ತಿರುಗ್ತಾ ಇದಾರೆ ನೋಡು. ನಮ್ ಗುರುಗಳ ವಿರುದ್ಧ ಏನೋ ಷಡ್ಯಂತ್ರ ಮಾಡ್ತಿದ್ದಾರೆ ಅನ್ಸುತ್ತೆ ನನ್ಗೆ. ನಾವು ಈಗಲೇ ಹೋಗಿ ನಮ್ಮ ಗುರುಗಳಿಗೆ ಈ ವಿಚಾರನ ತಿಳಿಸ್ಬೇಕು. ಬಾ ಮನಿ.
ಅಯ್ಯೋ, ತುಂಬಾ ನೋಯುತ್ತಿದೆ. ಅಯ್ಯೋ, ತುಂಬಾ ನೋಯುತ್ತಿದೆ. ರಾಮನ ಸಾಲದೆಂದು ಈಗ ನೀನು ನನ್ನನ್ನು ಸಾಯಿಸಲು ಹೊರಟಿರುವೆಯಾ? ಅಷ್ಟೊಂದು ಬಿಸಿಯಾದ ಬಟ್ಟೆಯಲ್ಲಿ ನನಗೆ ಶಾಖವನ್ನು ನೀಡುವೆಯಲ್ಲ.
ಇಲ್ಲ ಸ್ವಾಮಿ, ಇದು ಅಷ್ಟೊಂದು ಬಿಸಿ ಇಲ್ಲ ನೋಡಿ.
ನಿನಗೂ ತಲೆ ಕೆಟ್ಟಿದೆಯೇ? ನಾವು ಯಾರಿಗೂ ಮುಖ ತೋರಿಸಬಾರದೆಂದು ಹೀಗೆ ಮಾಡುತ್ತಿರುವೆಯಾ? ನನ್ನ ತೇಜಸ್ವಿ ಮುಖವನ್ನು ಸುಡಲು ಹೊರಟಿರುವೆಯಾ?
ಶಿವ ಶಿವ ಶಿವ, ಇದು ಅಷ್ಟೊಂದು ಬಿಸಿ ಇಲ್ಲ ಎಂದು ತೋರಿಸಲು ಹಾಗೆ ಮಾಡಿದ್ದು ಅಷ್ಟೇ. ನಿಮಗೆ ಹಾಗೆ ಅನಿಸುತ್ತಿದೆ ಅಷ್ಟೇ, ಇದು ನಿಮ್ಮ ಭ್ರಮೆ.
ಹೊರಡಿ ಇಲ್ಲಿಂದ. ನಿಮಗೆ ಕೈಯನ್ನು ಮುಗಿಯುತ್ತೇನೆ ವರ್ಣಮಾಲ, ಮೊದಲು ಇಲ್ಲಿಂದ ಹೊರಡಿ.
ನಿಮ್ಮ ಆಜ್ಞೆಯಂತೆಯೇ ಆಗಲಿ.
ಸಾಯಿಸಿ ಬಿಡುತ್ತಿದ್ದರು. ಬಹಳ ಕಷ್ಟ ಆಗ್ತಿದೆ ಮನೆಯಲ್ಲಿ ಹೆಂಡತಿಯಿಂದ, ಆಸ್ಥಾನದಲ್ಲಿ ಆ ರಾಮಕೃಷ್ಣನಿಂದ. ಅಯ್ಯೋ, ಯಾರನ್ನು ಜ್ಞಾಪಿಸಿಕೊಂಡೆ? ಪಾಪಿ ರಾಮ, ಈಶ್ವರ ನಿನಗೆ ಸರಿಯಾದ ಶಿಕ್ಷೆ ನೀಡುತ್ತಾನೆ. ಅಯ್ಯೋ, ಈಶ್ವರನಲ್ಲ, ನಾನೇ ನಿನ್ನನ್ನು ಬಿಡುವುದಿಲ್ಲ. ಈಗಷ್ಟೇ ನಿನ್ನನ್ನು ಆಸ್ಥಾನದಿಂದ ಹೊರಗೆ ಕಳಿಸಿದ್ದೇನಲ್ಲವೇ? ಈಗ ನೋಡುತ್ತಿರು, ನಗರದಿಂದಲೇ ನಿನ್ನನ್ನು ಹೊರಗೆ ದಬ್ಬುವೆ.
ಆದ್ರೆ ಗುರುಗಳೇ, ಪಂಡಿತ ರಾಮಕೃಷ್ಣ ನಿಮ್ಗೆ ಆ ರೀತಿ ಅವಕಾಶನ ಯಾವತ್ತೂ ಕೊಡೋದಿಲ್ಲ.
ಅಯ್ಯೋ, ಇನ್ನು ಮುಂದೆ ಅವನು ಆಸ್ಥಾನದಲ್ಲೇ ಇರುವುದಿಲ್ಲ, ನನಗೇನು ಮಾಡಬಲ್ಲ?
ಗುರುಗಳೇ, ನೀವು ಮರೆತಿರುವಿರಿ, ಅವನು ಪಂಡಿತ ರಾಮಕೃಷ್ಣ. ಅವನ ಸೋಲಿನಲ್ಲೂ ಗೆಲುವು ಅಡಗಿರುತ್ತದೆ. ಅವನು ಎಷ್ಟು ಕೆಳಗೆ ಬೀಳುವನೋ ಅಷ್ಟೇ ಮೇಲೆ ಏಳಬಲ್ಲ, ನಿಮ್ಮಂತಲ್ಲ.
ಹಾ ಗುರುಗಳೇ, ಪಂಡಿತ ರಾಮಕೃಷ್ಣ ನಿಮ್ಮ ವಿರುದ್ಧ ಷಡ್ಯಂತ್ರವನ್ನ ರಚಿಸಲು ಆರಂಭ ಮಾಡಿದಾನೆ.
ಹಾ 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 ಹಾ
ಕೈಯಲ್ಲೊಂದ್ ತಟ್ಟೆ ಹಿಡ್ಕೊಂಡು ಇಡೀ ವಿಜಯನಗರನೇ ತಿರುಗ್ತಾ ಇದ್ದಾನೆ. ಗುರುಗಳೇ, ಅವನು ಯಾವುದೋ ಹೊಸದಾದ ವಿಶೇಷವಾದ ಯೋಜನೆಯನ್ನ ಮಾಡ್ತಾ ಇದ್ದಾನೆ.
ಹಾ
ಗುರುಗಳೇ, ನೀವು ಎಚ್ಚರವಾಗಿರಬೇಕು.
ಹಾ ಹಾ.
ಅಂದರೆ ಪಂಡಿತ ರಾಮಕೃಷ್ಣನ ಮೇಲೆ ಒಂದು ಕಣ್ಣನ್ನಿಟ್ಟಿರಲೇಬೇಕು.
ನಾನು ನಿನ್ನನ್ನು ತಡೆಯುವೆ ಮಾತೆ, ನಿನ್ನನ್ನು ಹೋಗಲು ಬಿಡುವುದಿಲ್ಲ.
ರಾಮ, ನನಗೆ ಭಯವಾಗುತ್ತಿದೆ. ನೀನು ಏನು ಮಾಡಲು ಹೊರಟಿರುವೆ? ಹೇಳು ರಾಮ, ನೀನು ಹೀಗೆ ಆಡುವುದನ್ನು ನೋಡಿದರೆ ನನಗೆ ಭಯವಾಗುತ್ತಿದೆ. ನೀನು ಒಬ್ಬ ಸಾಧಾರಣ ಮನುಷ್ಯ, ದೇವಿ ಮಾತೆಯನ್ನು ಹೇಗೆ ತಡೆಯುವೆ? ನೀನು ಏನು ಮಾಡಲು ಹೊರಟಿರುವೆ ರಾಮ?
ತಡೆಯುವೆ ಮಾತೆಯನ್ನು, ತಡೆಯುವೆ ಮಾತೆಯನ್ನು, ತಡೆಯುವೆ
ಅದನ್ನೇ ಕೇಳುತ್ತಿರುವೆ, ಮಾತೆಯನ್ನು ಹೇಗೆ ತಡೆಯುವೆ?
ತಡೆಯುವೆ ಬಂಧು, ನಾನು ಮಾತೆಯನ್ನು ಹೋಗಲು ಬಿಡುವುದಿಲ್ಲ. ಹಾ,
ನಿಜವಾಗಿಯೂ ನನಗೆ ತುಂಬಾ ಭಯವಾಗುತ್ತಿದೆ ರಾಮ. ಏನು ಮಾಡುವೆಯೋ ತಿಳಿಯುತ್ತಿಲ್ಲ. ಆದರೆ ನೆನಪಿರಲಿ, ನಿನ್ನ ಬಳಿ ಯಾವುದಾದರೂ ಯೋಜನೆ ಇದ್ದರೆ ಅದನ್ನು ಸಮಯಕ್ಕೆ ಸರಿಯಾಗಿ ಮಾಡಿ ಮುಗಿಸು. ಸಂಜೆಯಾದರೆ ಮಾತೆ ಹೊರಡುವಳು, ನಂತರ ನಿನ್ನ ಯಾವುದೇ ಯೋಜನೆ ಉಪಯೋಗಕ್ಕೆ ಬರುವುದಿಲ್ಲ.
ಮಾತೆಯನ್ನು ತಡೆಯುವೆ, ನಿನ್ನನ್ನು ತಡೆಯುವೆ, ನಿನ್ನನ್ನು ತಡೆಯುವೆ ಮಾತೆ, ನಿನ್ನನ್ನು ತಡೆಯುವೆ. ನಿನ್ನನ್ನು ಹೋಗಲು ಬಿಡುವುದಿಲ್ಲ ಮಾತೆ, ನಿನ್ನನ್ನು ಹೋಗಲು ಬಿಡುವುದಿಲ್ಲ. ನೀವು ಮೂವರು ಅಡ್ಡವೇಕೆ ನಿಂತಿದ್ದೀರಿ? ನನ್ನನ್ನು ಹೋಗಲು ಬಿಡಿ.
ಮೊದಲು ನೀವು ಎಲ್ಲಿಗೆ ಹೊರಟಿರುವಿರಿ ಎಂದು ಹೇಳಿ ಪಂಡಿತ ರಾಮಕೃಷ್ಣ. ಆ ತಟ್ಟೆಯಲ್ಲೇನಿದೆ? ಇದೇನಿದು ನಿಮ್ಮ ಹೊಸ ನಾಟಕ?
ಇದು ನಾಟಕವಲ್ಲ ಗುರುಗಳೇ.
ನನಗೇ ಹೇಳಿಲ್ಲ, ನಿಮಗೆಲ್ಲೇ ಹೇಳುತ್ತಾನೆ ಗುರುಗಳೇ.
ಸುಮ್ಮನಿರು ನೀನು.
ನಾವು ಸುಮ್ಮನಿರಬೇಕೆ? ನಮಗೇ ಸುಮ್ಮನಿರಲು ಹೇಳಿದ್ಯಾ ಪಂಡಿತ ರಾಮಕೃಷ್ಣ? ನಮ್ಮನ್ನು ಅವಮಾನಿಸಿದ್ಯಾ?
ಇಲ್ಲ ಗುರುಗಳೇ, ನಿಮ್ಮನ್ನೇಕೆ ನಾನು ಅವಮಾನಿಸುವೆ?
ಮೊದಲು ನೀನು ನಮ್ಮನ್ನು ಆಸ್ಥಾನದಲ್ಲಿ ಎಲ್ಲರ ಮುಂದೆ ಏಕೆ ತಳ್ಳಿದೆ ಎಂದು ಹೇಳು.
ನಾನೆಲ್ಲಿ ತಳ್ಳಿದೆ ಗುರುಗಳೇ? ನಿಮಗೆ ತೊಂದರೆ ಕೊಡುವುದನ್ನು ನನ್ನ ಕನಸಿನಲ್ಲಿಯೂ ಯೋಚಿಸುವುದಿಲ್ಲ.
ಪಂಡಿತ ರಾಮಕೃಷ್ಣ, ಇವಾಗ ಯಾಕೆ ನಟನೆ ಮಾಡ್ತಿದ್ದೀರಾ? ನಿಮಗ್ ನೆನ್ಪಿಲ್ವಾ? ಆ ದೊಡ್ಡ ಸಭಾಂಗಣದಲ್ಲಿ ನಮ್ಮ ಗುರುಗಳನ್ನ ತಳ್ಬಿಟ್ಟು ನೀವು ಮಾತೆ ಹೋಗ್ತಿದ್ದಾರೆ ಮಾತೆ ಹೋಗ್ತಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಅಲ್ಲಿ ಯಾಕೆ ಮರ್ತ್ ಹೋದ್ರಾ?
ಹೌದು, ಮಾತೆ ಹೋಗುತ್ತಿದ್ದಾಳೆ. ನಾನು ಮಾತೆಯನ್ನು ತಡೆಯಲೇ ಹೋಗುತ್ತಿರುವೆನು. ನನ್ನನ್ನು ಹೋಗಲು ಬಿಡಿ, ಈಗಾಗಲೇ ಸಮಯವಾಗಿದೆ.
ಹಾಗಾದರೆ ಈ ಭೋಜನ ಮಾತೆಗಾಗಿಯೇ?
ಹೌದು ಹೌದು ಹೌದು, ಸರಿ,
ಹೊರಡಿ ಹೊರಡಿ, ಜಾಗ ಬಿಡಿ, ಹೊರಡಿ ಹೊರಡಿ.
ನಡಿ ನಡಿ, ನಡಿ.
ಧನ್ಯವಾದಗಳು.
ಅಯ್ಯೋ ಹೊರಡ್ರಿ.
ಅಯ್ಯೋ ಗುರುಗಳೇ, ಏನು ಮಾಡುತ್ತಿರುವಿರಿ? ಅದು ಮಾತೆಗಾಗಿ, ಹಿಂದಿರುಗಿಸಿ.
ಈ ಭೋಜನ ಮಾತೆಗೆ ಎಂದು ನಾವು ಹೇಗೆ ನಂಬುವುದು? ಇದು ನಮ್ಮ ವಿರುದ್ಧದ ಷಡ್ಯಂತ್ರದ ಇನ್ನೊಂದು ಭಾಗವೂ ಆಗಿರಬಹುದಲ್ಲ?
ಯಾವ ಷಡ್ಯಂತ್ರವೂ ಇಲ್ಲ ಗುರುಗಳೇ, ಇದು ಮಾತೆಗಾಗಿ. ನಾನು ಮಾತೆಯ ಬಳಿಯೇ ಹೋಗುತ್ತಿರುವೆ. ಭೋಜನ ಮಾತೆಯ ನೈವೇದ್ಯಕ್ಕೆ. ಹೋಗಲು ಬಿಡಿ ಗುರುಗಳೇ.
ಪಂಡಿತ ರಾಮಕೃಷ್ಣ, ನನಗನಿಸುತ್ತದೆ ಆಸ್ಥಾನದಲ್ಲಿ ನಿನಗೆ ಅವಮಾನವಾದ ಮೇಲೆ ನಿನ್ನ ಬುದ್ಧಿ ಸ್ಥಿಮಿತದಲ್ಲಿಲ್ಲ ಎಂದು. ಈಗಲೂ ಮಾತೆ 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 ಎಂದು ಕೂಗುತ್ತಿರುವೆ ಅಲ್ಲವೇ?
ಆ ತಟ್ಟೆಯನ್ನು ಹಿಂದಿರುಗಿಸಿ ಕೊಡಿ, ನಾನು ಹೋಗಬೇಕು.
ಸರಿ, ಒಂದು ಮಾತನ್ನು ಹೇಳು. ಒಂದು ವೇಳೆ ಮಾತೆಗೆ ಈ ಪ್ರಸಾದವನ್ನು ಅರ್ಪಿಸದಿದ್ದರೆ?
ಅನರ್ಥವಾಗುವುದು ಗುರುಗಳೇ, ದೊಡ್ಡ ಅನರ್ಥವಾಗುವುದು. ಈಗಾಗಲೇ ತಡವಾಗಿದೆ. ನೀವು ಆ ತಟ್ಟೆಯನ್ನು ಕೊಡಿ, ತಟ್ಟೆಯನ್ನು ಕೊಡಿ.
ಆಗಲಿ ಪಂಡಿತ ರಾಮಕೃಷ್ಣ, ತಟ್ಟೆ ತೆಗೆದುಕೊಳ್ಳಿ.
ಹಾ ಹಾ,
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ,
ಪಂಡಿತ ರಾಮಕೃಷ್ಣ, ನಿಮಗೆ ತಟ್ಟೆ ಬೇಕೇ?
ಅಯ್ಯೋ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ ತಟ್ಟೆಯನ್ನ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ತಗೊಳ್ಳಿ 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 ತಗೊಳ್ಳಿ,
ಕೊಡು ಕೊಡು ಕೊಡು, ಹೋಗಿ ಹೋಗಿ ತಟ್ಟೆಯನ್ನು ತೆಗೆದುಕೊಳ್ಳಿ.
ತಟ್ಟೆ ಏನ್ ಮಾಡ್ತಿದ್ದೀರಿ ಗುರುಗಳೇ?
ಹೋಗಿ ಹೋಗಿ, ಬನ್ನಿ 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 ಪಂಡಿತ ರಾಮಕೃಷ್ಣ,
ಕೊಡಿ ಕೊಡಿ ತಟ್ಟೆಯನ್ನು, ತಡವಾಗುತ್ತಿದೆ ಗುರುಗಳೇ,
ತಗೊಳ್ಳಿ ತಗೊಳ್ಳಿ
ತೆಗೆದುಕೊಳ್ಳಿ. ಬನ್ನಿ ಬನ್ನಿ.
ಕೊಡಿ ಅದನ್ನು.
ತಗೊಳ್ಳಿ ತಟ್ಟೆ.
ನನ್ನ ತಟ್ಟೆಯನ್ನು ಕೊಡುತ್ತೀರೋ ಇಲ್ಲ ಕಲ್ಲಿನಲ್ಲಿ ಹೊಡೆಯಬೇಕೆ?